ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, kumaravyasa ಈ ಹೆಸರು ಕೇಳದೇ ಇರುವವರು ಬಹುಶಃ ಯಾರೂ ಇರೋದಕ್ಕೆ ಸಾಧ್ಯವೇ ಇಲ್ಲ. ಕುಮಾರವ್ಯಾಸರ ಅತ್ಯದ್ಭುತ ಮಹಾಕಾವ್ಯಗಳು ಲೋಕ ಜನಪ್ರಿಯವಾಗಿರುವಂಥದ್ದು. ಇವತ್ತಿನ ಎಪಿಸೋಡ್ನಲ್ಲಿ ಕುಮಾರವ್ಯಾಸರ ಬಗ್ಗೆ ಕೆಲವೊಂದಷ್ಟು ಕುತೂಹಲಭರಿತ ಸಂಗತಿಗಳನ್ನು ಮೆಲುಕು ಹಾಕೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ರಾಷ್ಟ್ರಕವಿ ಕುವೆಂಪುರವರ ಸಾಲಿನಲ್ಲಿ ಮೂಡಿಬಂದ ಕುಮಾರವ್ಯಾಸನ ಘನತೆ ಎಂಥದ್ದು ಅನ್ನೋದು ಗೊತ್ತಾಗತ್ತೆ. kumaravyasa ಹಾಡಿದನೆಂದರೆ ಕಲಿಯುಗ ದ್ವಾಪರಯುಗವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮಿಂಚಿನ ಹೊಳೆ ತುಳುಕಾಡುವುದು ಎಂಬ ಸಾಲುಗಳೇ ಆ ಮಹಾಕವಿಗೆ ಸರಿಸಾಟಿಯಾಗತ್ತೆ. ಕ್ರಿಸ್ತಶಕ ಹದಿನಾಲ್ಕನೇ ಶತಮಾನಕ್ಕಿಂತಲೂ ಮುಂಚೆ ಕನ್ನಡ ನಾಡಿನಲ್ಲಿ ಉಸಿರಾಡಿದ ಕುಮಾರವ್ಯಾಸರು ಓರ್ವ ಗದುಗಿನ ಕವಿ. ಕುಮಾರವ್ಯಾಸರು ಗದುಗಿನ ವೀರನಾರಾಯಣರ ಪರಮಭಕ್ತ. ಒದ್ದೆ ಬಟ್ಟೆಯನ್ನುಟ್ಟು ವೀರನಾರಾಯಣರ ಮುಂದೆ ಕುಳಿತು ಭಕ್ತಿ ರಸಾವೇಶದಿಂದ ಮೈಮರೆತು ಒದ್ದೆ ಬಟ್ಟೆ ಒಣಗುವವರೆಗೂ ಈ ಕರ್ನಾಟಕ ಭಾರತ ಕಥಾಮಂಜರಿ ಕಾರ್ಯವನ್ನು ರಚಿಸುತ್ತಿದ್ರು. ಕುಮಾರವ್ಯಾಸರು ಕನ್ನಡದ ಅತ್ಯುನ್ನತ ಕವಿಗಳಲ್ಲಿ ಒಬ್ಬರು. ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರೆಂದರೆ ತಪ್ಪಾಗಲಾರದು. ಕುಮಾರವ್ಯಾಸರ ಮೂಲ ಹೆಸರು ನಾರಾಯಣಪ್ಪ. ಗದುಗಿನ ನಾರಾಯಣಪ್ಪ ಎಂದು ಸಾಮಾನ್ಯವಾಗಿ ಕುಮಾರವ್ಯಾಸರನ್ನ ಗುರುತಿಸಲಾಗ್ತದೆ. ಇವರ ಕಾವ್ಯನಾಮ ಕುಮಾರವ್ಯಾಸ. ವ್ಯಾಸ ಮಹಾಕವಿಯ ಸಂಸ್ಕೃತ ಮಹಾಭಾರತದ ಅತ್ಯದ್ಭುತ ಕನ್ನಡ ರೂಪವನ್ನು ರಚಿಸಿದ್ದರಿಂದ ವ್ಯಾಸ ಮಹಾಕವಿಯ ಮಾನಸಪುತ್ರ ತಾನೆನ್ನುವ ವಿನೀತ ಭಾವದಿಂದ ನಾರಾಯಣಪ್ಪ ಕುಮಾರವ್ಯಾಸನಾಗಿದ್ದಾರೆ. kumaravyasa ಗದುಗಿನ ವೀರ ನಾರಾಯಣ ದೇಗುಲದಲ್ಲಿನ ಕಂಬದ ಅಡಿಯಲ್ಲೇ ಗದುಗಿನ ಭಾರತವನ್ನು ರಚಿಸಿ ಓದುತ್ತಿದ್ದರು ಎಂಬ ಪ್ರತೀತಿ ಕೂಡ ಇದೆ. ಕುಮಾರವ್ಯಾಸರ ಕಾಲದ ಬಗ್ಗೆ ಇನ್ನೂ ಚರ್ಚೆಗಳು ನಡೀತಲೇ ಇವೆ. ಆದರೂ ಕವಿ ಚರಿತಾಕಾರರು ಕೆಲವು ಸಾಹಿತ್ಯದ ಹಿನ್ನೆಲೆಯಿಂದ ಕುಮಾರವ್ಯಾಸರ ಕಾಲವನ್ನು ನಿರ್ಣಯಿಸಲು ಪ್ರಯತ್ನಿಸುತ್ತಿದ್ದಾರೆ. ಕುಮಾರವ್ಯಾಸರ ಹೆಸರು ಹೇಳುವ ಉತ್ತರಕಾಲೀನ ಕವಿಗಳಲ್ಲಿ ಮೊದಲಿಗನೆಂದರೆ ತಿಮ್ಮಣ್ಣ ಕವಿ. ಇವರ ಕಾಲ ಸುಮಾರು ಹದಿನೈದನೇ ಶತಮಾನ ಎನ್ನುತ್ತಾರೆ. ವಿಜಯನಗರದ ಶ್ರೀಕೃಷ್ಣ ದೇವರಾಯರ ಆಜ್ಞಾನುಸಾರ ಕೃಷ್ಣರಾಜ ಭಾರತ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಸುಮಾರು ಕ್ರಿಸ್ತಶಕ ಸಾವಿರದ ಐನೂರರಲ್ಲಿದ್ದ ತೊರೆವ ರಾಮಾಯಣ ಬರೆದ ಕುಮಾರ ವಾಲ್ಮೀಕಿ ಅಥವಾ ತೊರೆವ ನರಹರಿ ಮತ್ತು ಕೃಷ್ಣರಾಯ ಭಾರತ ಬರೆದ ತಿಮ್ಮಣ್ಣ ಕವಿ ಕುಮಾರವ್ಯಾಸರನ್ನ ಹೊಗಳಿರುವುದರಿಂದ ಕುಮಾರವ್ಯಾಸರು ಆ ಕಾಲಕ್ಕಿಂತ ಹಿಂದಿನವರೆಂದು ತಿಳಿದು ಬರುತ್ತೆ. ಜೀವಂಧರ ಚರಿತ್ರೆ ಬರೆದ ಕ್ರಿಸ್ತಶಕ ಸಾವಿರದ ನಾನ್ನೂರ ಇಪ್ಪತ್ತ ನಾಲ್ಕರಲ್ಲಿದ್ದ ಭಾಸ್ಕರ ಕವಿಯು ಕುಮಾರವ್ಯಾಸರ ಅನೇಕ ನುಡಿಕಟ್ಟುಗಳನ್ನು ಬಳಸಿ ಅವರಿಂದ ಪ್ರಭಾವಿತರಾಗಿರೋದ್ರಿಂದ ಕುಮಾರವ್ಯಾಸರು ಅವರಿಗಿಂತಲೂ ಹಿಂದಿನವರೆಂದು ಸಂಶೋಧಕರು ನಿರ್ಧರಿಸುತ್ತಾರೆ. ಕುಮಾರವ್ಯಾಸರ ಹೆಸರಿರುವ ಒಂದು ಶಾಸನ ಗದುಗಿನ ವೀರನಾರಾಯಣ ದೇವಸ್ಥಾನಕ್ಕೆ ಸೇರಿದ ಬಾವಿಯ ಎಡಮಗ್ಗುಲ ಗೋಡೆಯ ಮೇಲಿದೆ. ಇದರ ಕಾಲ ಸುಮಾರು ಕ್ರಿಸ್ತಶಕ ಇಪ್ಪತ್ತಾರು ಎಂಟು ಸಾವಿರದ ಐನೂರ ಮೂವತ್ತೊಂಬತ್ತರಲ್ಲಿ ಬರೆದ ಶಾಸನದಲ್ಲಿ ಕವಿ ಕುಮಾರವ್ಯಾಸಂಗೆ ಪ್ರಸನ್ನನಾದ ಗದುಗಿನ ವೀರನಾರಾಯಣನ ಸನ್ನಿಧಿಯಲ್ಲಿ ಎಂದು ಕುಮಾರವ್ಯಾಸರ ಹೆಸರನ್ನ ಉಲ್ಲೇಖಿಸಿರೋದ್ರಿಂದ ಕುಮಾರವ್ಯಾಸರು ಅದಕ್ಕಿಂತಲೂ ಹಿಂದಿನವರೆಂದು ಸ್ಪಷ್ಟವಾಗತ್ತೆ. ಕುಮಾರವ್ಯಾಸರು ಶ್ರೀಕೃಷ್ಣ ದೇವರಾಯರ ಆಳ್ವಿಕೆಯಲ್ಲಿದ್ದವರೆಂದು ಪ್ರಭು ಲಿಂಗಲೀಲೆ ಬರೆದ ಚಾಮರಸನ ತಂಗಿಯ ಗಂಡನೆಂದು ಉಲ್ಲೇಖಿಸುತ್ತೆ. ಇದರ ಪ್ರಕಾರ ಇವರ ಕಾಲ ಸುಮಾರು ಸಾವಿರದ ನಾನ್ನೂರ ಮೂವತ್ತೇಳು ಆಗಿತ್ತೆಂದು ಕವಿ ಚರಿತಾಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಆದ್ದರಿಂದ ಕುಮಾರವ್ಯಾಸರ ಕಾಲವನ್ನ ಕ್ರಿಸ್ತಶಕ ಸಾವಿರದ ಮುನ್ನೂರ ಐವತ್ತರಿಂದ ಸಾವಿರದ ನಾನೂರು ಎಂದು ನಿರ್ಣಯಿಸುತ್ತಾರೆ. ಕುಮಾರವ್ಯಾಸರು ಕರ್ನಾಟ ಭಾರತ ಕಥಾಮಂಜರಿ ರಚಿಸಿ ವ್ಯಾಸರಿಗೆ ತೋರಿಸಿದನೆಂಬ ಐತಿಹ್ಯವಿದೆ ಎಂದು ತಿಳಿಸಿರುವ ಪಂಚಮುಖಿ ಎಂಬ ವಿದ್ವಾಂಸರು ಹರಿಶರಣರೆನ್ನ ಮನೆಯ ಮೆಟ್ಟಿಲು ಮನೆ ಪರಮ ಪಾವನವಾಯಿತು ಎಂಬ ಸುಳಾದಿಯಲ್ಲಿ ಪುರಂದರದಾಸರು ತಮ್ಮ ಮನೆಗೆ ಕುಮಾರವ್ಯಾಸರು ಬಂದಿದ್ದನ್ನ ಆತ ತನ್ನ ಕೃತಿಗೆ ಶ್ರೀಕೃಷ್ಣನೇ ಕಥಾನಾಯಕನೆಂದು ಶಾಸ್ತ್ರ ಸಮ್ಮತವಾಗಿ ಹೇಳಿದ್ದನೆನ್ನಲಾಗಿದೆ. ಈ ದಿಸೆಯಲ್ಲಿ ಕುಮಾರವ್ಯಾಸರು ಅತಿ ಪ್ರಾಚೀನರೂ ಅಲ್ಲ, ಅತಿ ಆಧುನಿಕರೂ ಅಲ್ಲ, ಮಧ್ಯಕಾಲೀನದವರೆಂದು ಅವರ ಭಾಷಾಶೈಲಿಯ ದೃಷ್ಟಿಯಿಂದ ತಿಳಿದು ಬರುತ್ತೆ. ಇನ್ನು ಕುಮಾರವ್ಯಾಸರ ಜನ್ಮ ವೃತ್ತಾಂತವನ್ನು ಗಮನಿಸಿದರೆ ಅವರ ಹುಟ್ಟೂರು ಹುಬ್ಬಳ್ಳಿ ತಾಲೂಕಿನ ಕೋಳಿವಾಡವೆಂಬ ಗ್ರಾಮವೆಂದು, ಅವರ ವಂಶಸ್ಥರು ಈಗಲೂ ಅಲ್ಲಿ ನೆಲೆಸಿದ್ದಾರೆಂದು ಹೇಳಲಾಗಿದೆ. ಈ ಬಗ್ಗೆ ಸಂಶೋಧನೆ ಮಾಡಿದ ತಂಡ ಅವರ ಮನೆಗೆ ಹೋಗಿ ವಿಚಾರ ವಿನಿಮಯ ಮಾಡಿ ಅವರಲ್ಲಿರುವ ಕಾಗದ ಪತ್ರಗಳನ್ನು, ಕುಮಾರವ್ಯಾಸ ಭಾರತದ ಓಲೆಗರಿ ಪ್ರತಿಗಳನ್ನು ಪರಿಶೀಲಿಸಿರುವುದಾಗಿ ವರದಿಯಲ್ಲಿ ತಿಳಿಸಿದ್ದಾರೆ. ಈ ಎಲ್ಲ ಪತ್ರಗಳ ಆಧಾರದ ಮೇಲೆ ಕವಿಯ ವಂಶಸ್ಥರು ತಮ್ಮ ವಂಶದ ಚರಿತ್ರೆಯನ್ನ ಈ ರೀತಿ ತಿಳಿಸ್ತಾರೆ. ಕುಮಾರವ್ಯಾಸರ ಪೂರ್ವಿಕರಾದ ಚಿನ್ನದ ಕೈ ಮಾಧವರಸಯ್ಯನು ಹಿರೇಹಂದಿಗೋಳ ಗ್ರಾಮದವರಾಗಿದ್ದು ಕೋಳಿವಾಡ ಗ್ರಾಮವನ್ನ ಕ್ರಯಕ್ಕೆ ಪಡೆದು ಕೋಳಿವಾಡದಲ್ಲಿಯೇ ನೆಲೆಸಿದರು. ಅವರು ಅದ್ವೈತಿಗಳಾಗಿದ್ದು ಹರಿಹರರಲ್ಲಿ ಅಭೇದವನ್ನ ಕಾಣುವವರು. ಅವರ ವಂಶಸ್ಥರಾದ ದತ್ತಾತ್ರೇಯ ಪಾಟೀಲರು ಸಂಶೋಧಕರಿಗೆ ಕೊಟ್ಟ ಕುಮಾರವ್ಯಾಸರ ವಂಶಾವಳಿಯನ್ನ ಗಮಕ ಸಂಪದ ಪತ್ರಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಒಟ್ಟಿನಲ್ಲಿ ಕವಿ ನಾರಾಯಣಪ್ಪ ಕೋಳಿವಾಡದ ಶಾನಭೋಗರು. ಗದುಗಿನ ವೀರ ನಾರಾಯಣ ಇವರ ಆರಾಧ್ಯ ದೈವ. ಇವರಿಗೆ ವೇದವ್ಯಾಸ ಮತ್ತು ಅಶ್ವತ್ಥಾಮರ ಅನುಗ್ರಹವಾಗಿತ್ತೆಂದು ಹೇಳಲಾಗಿದೆ. ಈ ವಂಶಾವಳಿಯಂತೆ ವೀರನಾರಾಯಣರೆಂಬ ಹೆಸರಿನವರು ಐದು ಜನ ಬರ್ತಾರೆ. ಅದರಲ್ಲಿ ವಂಶ ಪ್ರವರ್ತಕ ಚಿನ್ನದ ಕೈ ಮಾಧವರಸಯ್ಯನ ನಂತರ ನಾಲ್ಕನೆಯವರಾಗಿ ಒಂದನೇ ವೀರನಾರಾಯಣಗೌಡ ಎಂದಿದೆ. ಅವರೇ ಕುಮಾರವ್ಯಾಸನೆಂದು ನಿರ್ಧರಿಸಿದ್ದಾರೆ. ಇಲ್ಲಿ ಗೌಡ ಎಂಬ ಪದ ಜಾತಿ ಸೂಚಕವಲ್ಲ, ಅದು ಗ್ರಾಮ ವೃದ್ಧ ಗಾಮುಂಡ ಗೌಡ ಎಂದು ನಿರ್ಣಯಿಸಿದ್ದಾರೆ. ಆನಂತರ ಕೆಲವು ಅದೇ ಮನೆತನದವರು ಅಯ್ಯ ಪಾಟೀಲ ಎಂದು ತಮ್ಮ ಹೆಸರಿನ ಕೊನೆಗೆ ಸೇರಿಸಿಕೊಂಡಿದ್ದಾರೆ.
ವಂಶ ಪ್ರವರ್ತಕ ಚಿನ್ನದ ಕೈ ಮಾಧವರಸಯ್ಯನ ಕಾಲ ಕ್ರಿಸ್ತಶಕ ಸಾವಿರದ ನೂರ ನಲವತ್ತ ಎಂಟು. ಇವರ ನಂತರದ ನಾಲ್ಕನೆಯ ತಲೆಮಾರಿನವರು ಕುಮಾರವ್ಯಾಸರು. ಪ್ರತಿ ತಲೆಮಾರಿಗೆ ಇಪ್ಪತ್ತೈದು ವರ್ಷವೆಂದು ಹಿಡಿದರೆ ಕುಮಾರವ್ಯಾಸರ ಕಾಲ ಕ್ರಿಸ್ತಶಕ ಸಾವಿರದ ಇನ್ನೂರ ನಲವತ್ತೆಂಟು. ಕುಮಾರವ್ಯಾಸರ ವಂಶಾವಳಿಯ ಬಗ್ಗೆ ಗಮನಿಸಿದರೆ ಮೊದಲನೆಯದಾಗಿ ವಂಶ ಪ್ರವರ್ತಕರು ಚಿನ್ನದ ಕೈ ಮಾಧವರಸಯ್ಯ, ಎರಡನೆಯವರು ತಿರುಮಲಯ್ಯ, ಮೂರನೆಯವರು ಲಕ್ಕರಸಯ್ಯ, ನಾಲ್ಕನೆಯವರು ವೀರನಾರಾಯಣಗೌಡ, ಕೃಷ್ಣರಸಯ್ಯ, ಟಂಕರಸಯ್ಯ, ತಿರುಮಲಯ್ಯ ಮತ್ತು ಅಶ್ವಥಯ್ಯ. ನಾಲ್ಕನೆಯ ವೀರನಾರಾಯಣನೇ kumaravyasa. ನಂತರ ಸಾವಿರದ ಒಂಬೈನೂರ ನಲವತ್ತೊಂದಕ್ಕೆ ಹತ್ತೊಂಬತ್ತನೇ ತಲೆಮಾರಿನ ಪಟ್ಟಿ ಇದೆ. ಕುಮಾರವ್ಯಾಸರ ಅತಿ ಪ್ರಸಿದ್ಧ ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಇದಕ್ಕೆ ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ ಎಂದು ಹೆಸರು. ಮಹಾಕವಿ ವ್ಯಾಸರ ಸಂಸ್ಕೃತ ಮಹಾಭಾರತದ ಕನ್ನಡಾನುವಾದ ಎನ್ನಬಹುದು. ಆದರೆ ಕೇವಲ ಅನುವಾದವಾಗಿ ಉಳಿಸದೆ ಕುಮಾರವ್ಯಾಸರು ತನ್ನ ಕಾವ್ಯ ಸಾಮರ್ಥ್ಯವನ್ನ ಈ ಕೃತಿಯಲ್ಲಿ ಸಂಪೂರ್ಣವಾಗಿ ಧಾರೆ ಎರೆದಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ಮೇರುಕೃತಿಯಾಗಿ ಪರಿಗಣಿತವಾಗಿರುವ ಕನ್ನಡ ಭಾರತ ಸಂಸ್ಕೃತ ಭಾರತದ ಮೊದಲ ಹತ್ತು ಪರ್ವಗಳು, ನೂರ ನಲವತ್ತೇಳು ಸಂಧಿ, ಏಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಪದ್ಯಗಳನ್ನು ಒಳಗೊಂಡಿದೆ. ತಿದ್ದುಪಡಿ ಮಾಡಿದ ನಂತರ ನೂರ ಐವತ್ತೆರಡು ಸಂಧಿಗಳು, ಎಂಟು ಸಾವಿರದ ಇನ್ನೂರ ನಲವತ್ನಾಲ್ಕು ಪದ್ಯಗಳನ್ನು ಒಳಗೊಂಡಿದೆ. ಕುಮಾರವ್ಯಾಸ ಭಾರತದ ಭಾಷೆ ನಡುಗನ್ನಡ. ಸಂಪೂರ್ಣ ಕಾವ್ಯ ಭಾಮಿನಿ ಷಟ್ಪದಿ ಛಂದಸ್ಸಿನಲ್ಲಿ ರಚಿತವಾಗಿದ್ದು ಕುಮಾರವ್ಯಾಸರ ಕಾವ್ಯ ಪ್ರತಿಭೆ ಓದುಗರನ್ನ ದಂಗುಬಡಿಸುತ್ತೆ. ಅವರ ಕಾವ್ಯ ಪ್ರತಿಭೆ ಪೂರ್ಣ ಶಕ್ತಿಯಲ್ಲಿ ಹೊರಹೊಮ್ಮುವುದು ಅವರ ರೂಪಕಗಳಲ್ಲಿ ಒಂದು. ಕುಮಾರವ್ಯಾಸರ ರೂಪಕಗಳ ವೈವಿಧ್ಯತೆ ಮತ್ತು ಆಳ ಅಪಾರವಾದದ್ದು. ಇದೇ ಕಾರಣಕ್ಕಾಗಿ ಕುಮಾರವ್ಯಾಸರ ಹೆಸರು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದೇ ಖ್ಯಾತಿ ಪಡೆದಿದೆ. ಉದಾಹರಣೆಗೆ, ಬವರವಾದರೆ ಹರನ ವದನಕ್ಕೆ ಬೆವರ ತಹೆನು ಎನ್ನುವ ಅಭಿಮನ್ಯುವಿನ ವಿರೋಕ್ತಿ, ನರಶರದ ಜುಂಜುವಳೆಯಲ್ಲಿ ಜಾರುವೆನು ಜಾಹ್ನವಿದರ ಎನ್ನುವ ಕಿರತಾರ್ಜುನೀಯ ಪ್ರಸಂಗದಲ್ಲಿ, ಜವನ ಮೀಸೆಯ ಮುರಿದನು ಅನ್ನುವ ಉತ್ತರನ ಪೌರುಷದಲ್ಲಿ, ಅರಿವಿನ ಸೆರಗು ಹಾರಿತು ಎನ್ನುವ ರೂಪಕಗಳೊಂದಿಗೆ ಕುಮಾರವ್ಯಾಸರ ಇನ್ನೊಂದು ಸಾಮರ್ಥ್ಯ ಮಾನವ ಪ್ರಕೃತಿಯ ವರ್ಣನೆ ಕಟ್ಟಿಕೊಡುತ್ತೆ. ಕುಮಾರವ್ಯಾಸರ ಪಾತ್ರಗಳು ಕಣ್ಣಿಗೆ ಕಟ್ಟುವಷ್ಟು ಸ್ಪಷ್ಟವಾದದ್ದು. ಅವರ ಎಲ್ಲ ಪಾತ್ರಗಳು ಅವರವರದೇ ರೀತಿಯಲ್ಲಿ ಮಾತನಾಡ್ತಾರೆ, ಬೈತಾರೆ, ನಗ್ತಾರೆ ಹಾಗೂ ಅಳ್ತಾರೆ ಕೂಡ. ಕುಮಾರವ್ಯಾಸ ಅಷ್ಟೇ ಆಳವಾದ ದೈವಭಕ್ತರು. ಶ್ರೀಕೃಷ್ಣನ ವರ್ಣನೆ ಅವರ ಕಾವ್ಯ ರಚನೆಯ ಮೂಲೋದ್ದೇಶಗಳಲ್ಲಿ ಒಂದು. ಅದರಲ್ಲಿ ತಿಳಿಯ ಹೇಳುವೆ ಕೃಷ್ಣನ ಕಥೆಯನು ಎನ್ನುವ ಅವರ ಮಹಾಭಾರತದ ಕತೆ ಕೃಷ್ಣನ ಸುತ್ತಲೂ ಸುತ್ತುತ್ತೆ. ಮಹಾಭಾರತದ ಹದಿನೆಂಟು ಪರ್ವಗಳಲ್ಲಿ ಹತ್ತರ ಅಂದರೆ ಗದಾ ಪರ್ವದವರೆಗೂ ಬರೆದ ದುರ್ಯೋಧನನ ಅವಸಾನದ ನಂತರ ಕುಮಾರವ್ಯಾಸರು ಮುಂದೆ ಸಂಕ್ಷಿಪ್ತವಾಗಿ ಶ್ರೀಕೃಷ್ಣ ಧರ್ಮರಾಜನಿಗೆ ಪಟ್ಟಾಭಿಷೇಕವನ್ನು ಮಾಡಿಸಿ ದ್ವಾರಕೆಗೆ ಹಿಂದಿರುಗುವವರೆಗೂ ಬರೆದಿದ್ದಾರೆ. ಕುಮಾರವ್ಯಾಸರ ಇನ್ನೊಂದು ಕೃತಿ ಐರಾವತ. ಇದು ಅಷ್ಟಾಗಿ ಪ್ರಸಿದ್ಧವಾಗಲಿಲ್ಲ.
kumaravyasa ರು ಕನ್ನಡ ಸಾಹಿತ್ಯದ ಬೆಳವಣಿಗೆಯ ಮೇಲೆ ಸಾಕಷ್ಟು ಪ್ರಭಾವ ಬೀರಿದ್ದಾರೆ. kumaravyasa ಭಾರತವನ್ನ ಇಂದಿಗೂ ಕೂಡ ಕನ್ನಡದಲ್ಲೇ ಓದಲಾಗತ್ತೆ, ವ್ಯಾಖ್ಯಾನ ಮಾಡಲಾಗತ್ತೆ. kumaravyasa ಭಾರತವನ್ನ ಓದುವ ಒಂದು ವಿಶಿಷ್ಟ ಶೈಲಿಯಾದ ಗಮಕ ಕಲೆ ಸಾಕಷ್ಟು ಪ್ರಸಿದ್ಧವಾಗಿದೆ. kumaravyasa ರು ತನ್ನ ಕಾವ್ಯದಲ್ಲಿ ಕೆಲವು ಒಗಟು ಪದ್ಯಗಳನ್ನು ಬಳಸಿದ್ದಾರೆ. ಅವಕ್ಕೆ ಮಂಡಿಗೆಗಳೆಂದು ಕರೀತಾರೆ. ಅವುಗಳು ವ್ಯಾಖ್ಯಾನ ಮಾಡುವವರಿದ್ದರೆ ಮಾತ್ರ ಅರ್ಥವಾಗುವಂಥದ್ದು. ಹೀಗೆ kumaravyasa ರ ಮರಣದ ನಂತರ ಕೆಲವು ದಶಕಗಳ ನಂತರ ಜನಿಸಿದ ಮತ್ತೊಬ್ಬ ಮಹಾನ್ ಕವಿ ಲಕ್ಷ್ಮೀಶರು ತನ್ನ ಕನ್ನಡದಲ್ಲಿ ಜೈಮಿನಿ ಭಾರತ ಎಂಬ ಕೃತಿಯಲ್ಲಿ ಅಶ್ವಮೇಧ ಯಾಗ ಪರ್ವವನ್ನ ಏಕಾಂಗಿಯಾಗಿ ಕೈಗೆತ್ತಿಕೊಂಡು ಪೂರ್ಣಗೊಳಿಸಿದ್ದನ್ನು ಗಮನಿಸಬಹುದು. ಈ ಆಧ್ಯಾತ್ಮಿಕ ಕೃತಿಯನ್ನ ಅದರ ನಿರೂಪಣೆಗಾಗಿ ಕಥಾಮಂಜರಿಗೆ ಸಮಾನವೆಂದು ಪರಿಗಣಿಸಲಾಗಿದೆ. kumaravyasa ರು ವಿಷ್ಣುವಿನ ಇನ್ನೊಂದು ಹೆಸರಾದ ಶ್ರೀ ವೀರ ನಾರಾಯಣನ ಆಶೀರ್ವಾದ ಪಡೆದ ಕವಿ ಎಂದು ಸ್ಥಳೀಯರಲ್ಲಿ ಬಲವಾದ ನಂಬಿಕೆ ಇದೆ. kumaravyasa ರು ದೇವಾಲಯದ ಗರ್ಭಗುಡಿಯ ಮುಂದೆ ಕುಳಿತು ಪ್ರತಿಮೆಯ ಹಿಂದಿನಿಂದ ಪ್ರಾಚೀನ ಮಹಾಭಾರತದ ಕಥೆಯನ್ನ ಸ್ವತಃ ನಾರಾಯಣನೇ ಹೇಳುತ್ತಾನೆ. ಆಗ kumaravyasa ರು ಆ ಕಥೆಯನ್ನ ಅತ್ಯುತ್ತಮ ಕವನವಾಗಿ ಪರಿವರ್ತಿಸ್ತಾರೆ. ಆದಾಗ್ಯೂ ನಾರಾಯಣನು ಕಥೆಯನ್ನ ಹೇಳುವ ಮೂಲಕ ಅಥವಾ ಆತ್ಮವನ್ನ ನೋಡಲು ಪ್ರಯತ್ನಿಸದ ಕುಮಾರರು ಈ ಧ್ವನಿಯನ್ನ ಮಾತ್ರ ಕೇಳಬೇಕೆಂದು ಷರತ್ತನ್ನು ವಿಧಿಸಿದರು. ತನ್ನ ಕೃತಿಯ ಹತ್ತನೆಯ ಪರ್ವ ಪೂರ್ಣಗೊಂಡಾಗ kumaravyasa ರು ನಿರೂಪಕನನ್ನ ನೋಡುವ ಕುತೂಹಲವನ್ನ ವ್ಯಕ್ತಪಡಿಸ್ತಾರೆ. ಆಗ ಅವರಿಗೆ ಆಶ್ಚರ್ಯವಾಗುವಂತೆ ಸ್ವತಃ ನಾರಾಯಣನೇ ಕಥೆಯನ್ನ ಹೇಳುತ್ತಿರುವುದನ್ನ ನೋಡ್ತಾರೆ. ಆ ನೋಟ ಹೇಗಿತ್ತೆಂದರೆ ಅವರು ಕುರುಕ್ಷೇತ್ರ ಯುದ್ಧದ ದೃಶ್ಯವನ್ನ ತನ್ನ ಕಣ್ಣೆದುರೇ ನೋಡ್ತಾರೆ. ಅವರ ಮುಂದೆಯೇ ಎಲ್ಲವೂ ನಡೆಯುತ್ತಿತ್ತಂತೆ. ಆದರೆ ಆ ಧ್ವನಿಯ ಮೂಲವನ್ನ ಹುಡುಕಬಾರದೆಂಬ ಷರತ್ತನ್ನ ಕುಮಾರರು ಉಲ್ಲಂಘಿಸ್ತಾರೆ. ಆ ಸಮಯದಲ್ಲಿ ಭಗವಂತ ಕಣ್ಮರೆಯಾದ. ಕೂಡಲೇ ಮಹಾಭಾರತದ ನಿರೂಪಣೆ ಶಾಶ್ವತವಾಗಿ ನಿಂತು ಹೋಯಿತು. kumaravyasa ರ ಪೀಠಿಕೆಯಲ್ಲಿ ಅನುಕರಣೀಯ ಬರವಣಿಗೆಯ ಶೈಲಿಯನ್ನು ತೋರಿಸಿದ್ದಾರೆ. ಅವರ ಕಾವ್ಯವು ಸರಿಸಾಟಿ ಇಲ್ಲದು. ಆದರೂ ಇದು ಎಲ್ಲ ರೀತಿಯ ಓದುಗರ ಅಭಿರುಚಿಯನ್ನು ಪೂರೈಸುತ್ತೆ. ತಮ್ಮ ಕವನದಲ್ಲಿ ರಾಜನು ಶೌರ್ಯವನ್ನು ಆನಂದಿಸ್ತಾನೆ, ಬ್ರಾಹ್ಮಣನು ಎಲ್ಲ ವೇದಗಳ ಸಾರವನ್ನ, ತತ್ವಜ್ಞಾನಿ ಅಂತಿಮ ತತ್ವಶಾಸ್ತ್ರ, ಮಂತ್ರಿಗಳು ಮತ್ತು ರಾಜ್ಯ ಆಡಳಿತಗಾರರು ಆಡಳಿತದ ತಂತ್ರ ಮತ್ತು ಪ್ರೇಮಿಗಳು ಪ್ರಣಯ ಟಿಪ್ಪಣಿಗಳನ್ನು ಆನಂದಿಸ್ತಾರೆ ಎಂದು ವಿವರಿಸ್ತಾರೆ. ಜೊತೆಗೆ ತಮ್ಮ ಈ ಕೃತಿಯು ಇತರ ಎಲ್ಲ ಶ್ರೇಷ್ಠ ವಿದ್ವಾಂಸರ ಕೃತಿಗಳ ಗುರು ಎಂದು ಹೆಮ್ಮೆಯಿಂದ ಶ್ಲಾಘಿಸ್ತಾರೆ. ಆದಾಗ್ಯೂ kumaravyasa ತನ್ನ ಪ್ರಭು ನಿಜವಾದ ಕವಿಯಿಂದ ನಿರೂಪಿಸಲ್ಪಟ್ಟ ಎಲ್ಲವನ್ನು ಗಮನಿಸಿದ್ದೇನೆ ಎಂದು ಹೇಳಿದಾಗ kumaravyasa ರ ನಿಸ್ವಾರ್ಥತೆ ಎದ್ದು ಕಾಣುತ್ತೆ. ಇಂದಿಗೂ kumaravyasa ರು ನಮ್ಮೊಡನೆ ಕಾವ್ಯದ ಮುಖಾಂತರ ಉಸಿರಾಡುತ್ತಿದ್ದಾರೆ, ಕನ್ನಡದೊಳಗೆ ಜೀವಂತವಾಗಿ ನೆಲೆಸಿದ್ದಾರೆ. ಇವಿಷ್ಟು kumaravyasa ರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.